ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನಾಗಿರತಕ್ಕಂಥ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳ, ಎಲ್ಲ ನನ್ನ ಹಿರಿಯರೇ, ಶಾಸಕರೇ, ಸಚಿವರುಗಳು ಎಲ್ಲರೂ, ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಅವರಾಗಿರ್ಬೋದು, ಎಚ್.ಸಿ. ಮಹದೇವಪ್ಪರವರು, ಮತ್ತೆ ಸತೀಶ್ ಜಾರಕಿಹೊಳಿ ಸಾಹೇಬರು, ಎಲ್ಲ ಶಾಸಕರುಗಳು, ಸಂಸದರು ಎಲ್ಲ ಬಹಳಷ್ಟು ಜನ ಇದ್ರು. ಎಲ್ಲರೂ ಎಲ್ಲವರು ಎಲ್ಲ ಒಂದು ಮಾತಾಡಿದರೆ, ತಾವೆಲ್ಲರೂ ಅವರ ಒಂದು ಭಾಷಣನ ಕೇಳಿದ್ದೀರ. ಎಲ್ಲರೂ ಒಂದು ಭಾಷಣದಲ್ಲಿ ಬಂದಿರೋದು ಎಲ್ಲ ಒಂದೇನೆ. SC ಮತ್ತೆ ST ಸಮಾಜ ಏನಿದೆ ಇದು ಒಂದಾಗಬೇಕು ಅಂತ ಈಗ ಮಹದೇವಪ್ಪನವ್ರು ಕರೆಕ್ಟ್ ಆಗಿ ಹೇಳಿದ್ರು. ಎರಡೂ ಸೇರಿದ್ರೆ 50 ಜನ ಇದೀವಿ, ಖಂಡಿತವಾಗ್ಲೂ ನೀವು ಒಂದು ಅಧಿಕಾರದ ಒಂದು ಚುಕ್ಕಾಣಿನ ಹಿಡಿಬಹುದು ಹಾಗೆ ಅಂತ ಹೇಳಿದೆ. ಇದು ಯಾಕೆ ಅಂತ ಹೇಳಿದ್ರೆ, ಕೆಲವೊಂದೊಂದ್ಸಲ ಏನಾಗುತ್ತೆ ಅಂದ್ರೆ, ರಾಜಕಾರಣದಲ್ಲಿ ನಾವು ಏನೋ ಎಷ್ಟೇ ಪ್ರಯತ್ನ ಪಟ್ಟುಕೊಂಡು ಅದು ಕಾರ್ಯಗತ ಆಗೋದು ಬಹಳ ಸ್ವಲ್ಪ ಎಲ್ಲೋ ಒಂದ್ ಕಡೆ ಎಡುತ್ತೀವಿ. ಅದು ಯಾವುದೇ ಪಕ್ಷದವರಾಗಿರ್ಬೋದು. ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರಂತೂ ನಮ್ಮ ಈ ವಾಲ್ಮೀಕಿ ಸಮಾಜದ ಬಗ್ಗೆ ಬಹಳ ಶ್ರಮ ವಹಿಸಿದ್ದಾರೆ. ಈ ಮಠಕ್ಕಾಗ್ಲಿ ಅಥವಾ ಒಂದು ಜನ ನಮ್ಮ ಒಂದು ಈ ಒಂದು ಒಂದು ಏಳಿಗೆಗೋಸ್ಕರ, ಜನಗಳ ಒಂದು ಏಳಿಗೆಗೋಸ್ಕರ ಬಹಳಷ್ಟು ಅವ್ರು ಮುಂಚೂಣಿಯಲ್ಲಿದ್ದಾರೆ ಅವತ್ತಿಂದನೂ ಅಷ್ಟೇ. ನಾನು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿದೆ, ನಾನು ಒಂದ್ಸಲ ಚಿತ್ರದುರ್ಗದಿಂದ ನಾನು MP ಆಗಿದ್ದೆ. ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ಪ್ರಸನ್ನಾನಂದಪುರಿ ಶ್ರೀಗಳು ಇದ್ರು. ಅವರ ಒಂದು ಫಸ್ಟ್ ಅವ್ರು ಮಾಡಿದಾಗ ನಾವು ಹುಣಸೂರಿನಲ್ಲಿ ಇಲ್ಲೆಲ್ಲ ಭೇಟಿಯಾಗಿದ್ವಿ. ಅವಾಗ ನಮ್ಮ LG Havanur ಸಾಹೇಬ್ರಿದ್ರು. ನಾವು ಇವತ್ತು LG Havanur ಸಾಹೇಬ್ನ ಖಂಡಿತವಾಗ್ಲೂ ನಾವು ನೆನೆಸ್ಕೋಬೇಕು, ಅವ್ರ ಸ್ಮರಣೆ ಮಾಡ್ಲೇಬೇಕು LG Havanur ಸಾಹೇಬ್ರನ್ನ. ನಾನು ಇಷ್ಟೊತ್ತು ಕೇಳ್ತಾ ಇದ್ದೆ, ಬಟ್ LG Havanur ಸಾಹೇಬ್ರನ್ನ ಯಾರು ಜ್ಞಾಪಿಸ್ಕೊಂಡಿಲ್ಲ. ಬಹುಶಃ ಎಲ್ಲ ಬೇಕು ಅಂತಲ್ಲ, ಎಲ್ಲ ಇದರಲ್ಲಿ ಇದಾಗಿರ್ಬೋದು ಅಷ್ಟೇ. LG Havanur ಸಾಹೇಬ್ರು ಅವರ ಒಂದು ಮಾರ್ಗದರ್ಶನ ಇತ್ತು. ಈ ವಾಸ್ ಲಾ ಮಿನಿಸ್ಟರ್ ಆವಾಗಿನ ಕಾಲದಲ್ಲೇನೆ. ದೇವರಾಜ ಅರಸು ಅವರ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಲಾ ಮಿನಿಸ್ಟರ್ ಆಗಿದ್ರು. ಮತ್ತೆ ಆಫ್ರಿಕಾದಲ್ಲಿ ಹೋಗಿ ಅವರು ಸಂವಿಧಾನ ಬರೆದಂತ ಒಂದು ಮಹಾ ವ್ಯಕ್ತಿ ಆತ. ಈಗ ಸಾಕಷ್ಟು ಜನ ನಮ್ಮ ಹಿರಿಯರುಗಳು ಅವರು ನಮಗೆ ಈ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಬಸವಣ್ಣವ್ರ ತತ್ವಗಳಾಗಿರ್ಬೋದು, ಮಹರ್ಷಿ ವಾಲ್ಮೀಕಿ ಅವರ ಯೋಜನೆಗಳು ಮತ್ತು ಅವರ ಆಶೀರ್ವಾದ ಮತ್ತು ಅವರೊಂದು ಹೇಳದಂತ ಕೆಲವು ಹೇಳಿಕೆಗಳಾಗಿರ್ಬೋದು, ಕನಕದಾಸರದಾಗಿರ್ಬೋದು, ಎಲ್ಲನೂ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಎಲ್ಲರೂ ಒಂದೇ ಒಂದು ಹೇಳೋದು ಯಾಕೆ ಅಂತ ಹೇಳಿದ್ರೆ, ವಿದ್ಯೆ ಎಲ್ಲ ದಯಮಾಡಿ ಹೇಳ್ತಾ ಇದ್ದೀನಿ ನಿಮಗೂ ನಿಮಗೆ ಎಲ್ರಿಗೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಿಮ್ಮ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಿ. ಅದು ಯಾರು ಕದಿಯ ವಸ್ತು ಅಲ್ಲ, ಕದಿಯಕ್ಕಾಗೋದು ಇಲ್ಲ. ವಿದ್ಯೆ ಮಹಾನ್ ಅದು ಮಾಡದೆ, ಯಾಕಂದ್ರೆ ಅವರ ಒಂದು ಕಾಲ್ ಮೇಲೆ ನಿಂತ್ಕೊಂಡು ನಾನು ಏನ್ ಮಾಡ್ತಾ ಇದ್ದೀನಿ, ಒಳ್ಳೇದ ಕೆಟ್ಟದನ್ನ ತಿಳ್ಕೊಳ್ಳೋ ಒಂದು ಒಂದು ಮನೋಭಾವ, ಆ ಒಂದು ಯೋಚನೆಗಳು ಬರುತ್ತೆ.